ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ನಾವು ಅಡುಗೆ ಮನೆಯಲ್ಲಿ ಸಿಗುವಂಥ ಈ ಒಂದು ವಸ್ತುವಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡು, ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಬನ್ನಿ, ಇವತ್ತಿನ ವಿಶೇಷವಾಗಿ ಕ್ಲೆನ್ಸಿಂಗ್ ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ, ಇದೇ 12ನೇ ತಾರೀಕು ಹನುಮ ಜಯಂತಿ ಮತ್ತು ದವನ ಹುಣ್ಣಿಮೆ ಇದೆ. ಹಂಗಾಗಿ ವಿಶೇಷವಾಗಿ ಈ ಒಂದು ವಶೀಕರಣನ ಅವತ್ತು ಮಾಡಿಕೊಂಡು ನಿಮ್ಮ ಇಷ್ಟಪಟ್ಟವ್ರನ್ನ ನೀವು ನಿಮ್ಮ ಇದಕ್ಕೆ ನಿಮ್ಮ ವಶ ಮಾಡ್ಕೊಬೋದು, ನಿಮ್ಮ ಇಷ್ಟಪಟ್ಟ ವಸ್ತುಗಳನ್ನ ಕೂಡ ವಶ ಮಾಡ್ಕೊಬೋದು. ವಿಶೇಷವಾಗಿ ಬನ್ನಿ, ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಕುಂಕುಮ ತಗೊಂಡು ಹಾಕ್ಕೊಳ್ಳಿ. ಹಾಕ್ಬೇಕಾದ್ರೆ ಕೇಳ್ಕೊಳ್ಳಿ, ಇಟ್ಕೊಂಡು ನಾವು ಒಂಚೂರು ಮಾಡಿಸ್ಬಿಡಿ. ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ಹಂಗಾಗಿ ನೀವು ಪ್ರತಿದಿನ ಮಾಡ್ಕೊಬೋದು. ಇದನ್ನು ಇಟ್ಕೊಂಡು ಕೇಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇದನ್ನು ಸೈಡ್ ಇಟ್ಕೊಂಬಿಡೋಣ. ಇನ್ನೊಂದೇನಪ್ಪ ಅಂದ್ರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ವಿಡಿಯೋನ ಆದಷ್ಟು ಶೇರ್ ಮಾಡಿ ಅವ್ರಿಗೂ ಕೂಡ. ಬನ್ನಿ, ಇವತ್ತಿನ ವಿಶೇಷವಾಗಿ ಹನುಮ ಜಯಂತಿ ಮತ್ತು ದವನ ಹುಣ್ಣಿಮೆ ಇರೋದ್ರಿಂದ ಇವತ್ತು ಆ ಹನುಮಾನಿಂದ ಯಾವ ರೀತಿ ವಾಯುಪುತ್ರನಿಂದ ಯಾವ ರೀತಿ ನೀವು ವಿಶೇಷವಾಗಿ ಈ ಒಂದು ವಶೀಕರಣ ಮಾಡ್ಕೊಂಡು ನೋಡ್ಕೊಂಡ. ಇದರಲ್ಲಿ ಓಂ ಓಂ ಆಂಜನೇಯ ನಮಃ, ಆಂಜನೇಯ ನಮಃ, ಓಂ ಆಂಜನೇಯ ನಮಃ, ಓಂ ಆಂಜನೇಯ ನಮಃ. ನೀವು ಇದನ್ನ 108 ಸರಿ ಹೇಳಿದ್ರು ಕೂಡ ಆದಷ್ಟು ಬೇಗ ಆಗ್ತದೆ ಕೆಲಸ. ಆಂಜನೇಯ ನಮಃ ನೋಡಿ, ಈ ಥರ ಬರ್ಕೊಳ್ಳಿ. ಓಂ ಆಂಜನೇಯ ನಮಃ ಅಂತ ಬರ್ಕೊಂಡು ಇದಕ್ಕೆ ಒಂದು ಬಾಕ್ಸ್ ಹಾಕ್ಬಿಡಿ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ವಿಶೇಷವಾಗಿ ಒಂದು ವಸ್ತು ಇದೆ, ಅಡುಗೆ ಮನೇಲಿ ಹಾಕುವಂಥ ವಸ್ತು. ಆ ವಸ್ತುವಿಂದ ಇದಕ್ಕೆ ಹಾಕಿ ತುಂಬ ಪವರ್ಫುಲ್ ವಶೀಕರಣ ಇದು. ಇದರಲ್ಲಿ ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ, ಹಣ ಅಥವಾ ಯಾರಾದರೂ ವಶೀಕರಣ ಆಗ್ಬೇಕಾ ನಿಮಗೆ, ಅವ್ರ ಹೆಸರು ಮತ್ತು ಮನೆ, ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಅದನ್ನು ಬರ್ಕೊಂಡು ಪ್ರತಿದಿನ ಮಾಡ್ಕೊಳ್ಳಿ. ಮತ್ತು ನಿಮ್ದು ಏನಾದರೂ ಕೋರ್ಟ್ ಕೇಸ್ ಇದ್ದರೆ ಅದು ಬರೀಬೋದು. ಮತ್ತು ನಿಮ್ಮದು ಯಾರಾದರೂ ನಿಮ್ಮ ಶತ್ರು ಕಾಟ ಇದ್ದರೆ ಅವ್ರ ಹೆಸರು ಕೂಡ ಬರೀಬೋದು. ಈ ಥರ ಬರ್ಕೊಂಡು ನೋಡಿ, ಈ ಥರ ಆಗಿದೆ. ಈ ಥರ ಸುತ್ತು ಬರ್ಕೊಳ್ಳಿ. ವಿಶೇಷವಾಗಿ ಬರ್ಕೊಂಡು ಇದಕ್ಕೆ ಒಂದು ವಸ್ತು ಏನಪ್ಪ ಅಂದರೆ, ಇದು ನಾವು ಮಾಡೋ ಥರ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರೋದ್ರಿಂದ ನೀವತ್ತು ಕರಿಬೇವಿನ ಸ್ವಲ್ಪ ಸ್ವಲ್ಪ ತಗೊಂಡು ಇದಕ್ಕೆ ಹಾಕಿ. ಹಾಕ್ಬೇಕಾದಾಗ ಕೇಳ್ಕೊಳ್ಳಿ, ಓಂ ಆಂಜನೇಯ ಆಂಜನೇಯ ನಮಃ, ಓಂ ಆಂಜನೇಯ ನಮಃ, ವಶಾಯ ವಶಾಯ ವಶಾಯ, ಓಂ ಆಂಜನೇಯ ನಮಃ, ವಶಾಯ ವಶಾಯ ವಶಾಯ. ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ಹಾಕಿ. ಓಂ ಆಂಜನೇಯ ನಮಃ, ವಶಾಯ ವಶಾಯ ವಶಾಯ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ. ಪ್ರತಿದಿನ ಒಂದೊಂದು ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರುತ್ತೆ. ಓಂ ಆಂಜನೇಯ ನಮಃ, ವಶಾಯ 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 ಈ ಥರ ಹಿಡ್ಕೊಂಡು ಇದಕ್ಕೊಂದು ಸ್ವಲ್ಪ ಊದ್ಕಡ್ಡಿ ತಗೊಳ್ಳಿ. ಓಂ ಆಂಜನೇಯ ನಮಃ, ವಶಾಯ ವಶಾಯ. ಊದ್ಕಡ್ಡಿನ ಒಂಥರ ಮಾಡಿಬಿಟ್ಟು ಹಾಕಿ. ತುಂಬ ಪವರ್ಫುಲ್ ಇದು. ಈ ಥರ ಹಿಡ್ಕೊಂಡು ಕೇಳಿ ಎಲ್ಲ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದನ್ನು ಈ ಥರ ಮಾಡಿ ಈ ಥರ ಮರ್ಚ್ಬಿಡಿ. ಮರ್ಚ್ಬಿಟ್ಟು ಇದನ್ನು 21 ಸರಿ ದೃಷ್ಟಿ ತೆಗೆದು ನಾನು ಹೇಳ್ದಂಥ ಜಾಗದಲ್ಲಿ ಹಾಕ್ಬೇಕಾಗುತ್ತೆ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗ್ಬಿಟ್ಟು, ಇದನ್ನು ದವನ ಹುಣ್ಣಿಮೆ ಇರೋದ್ರಿಂದ ಇದನ್ನು ಶನಿವಾರ ಆಂಜನೇಯನ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಈಡೇರಲಿ ಮತ್ತು ನಿಮ್ಮ ಕೋರಿಕೆಗಳೆಲ್ಲ ಈಡೇರಲಿ, ನಿಮ್ಗೆ ಇಷ್ಟಪಟ್ಟವ್ರ ಜೊತೆ ಸಿಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಆಂಜನೇಯ ನಮಃ, ಓಂ ಆಂಜನೇಯ ನಮಃ, ಓಂ ಆಂಜನೇಯ ನಮಃ.